ಎಲ್ಲ ನಿರ್ದೇಕ ನಿರ್ದೇಶಕ ಸ್ನೇಹಿತರಿಗೆ ಪ್ರಥಮವಾಗಿ ನಮಸ್ಕಾರ ಹೇಳ್ತಾ, ನಮ್ಮ ನಾಯಕರಂಥ ಸನ್ಮಾನ್ಯ ಕೃಷ್ಣರವರ ಅಂತರಾಳದ ಶಿಷ್ಯ ಆದಂಥ ಮತ್ತು ಲಿಂಗಪ್ಪನವರ ವಂಶಸ್ಥರಾದಂಥ ಸನ್ಮಾನ್ಯ ಅಂಬರೀಶ್ ಅವರು ನಮ್ಮ ಟ್ರಸ್ಟಿನ ನಿರ್ದೇಶಕರಲ್ಲೊಬ್ಬರು. ಇವತ್ತು ಮಂಡ್ಯ ಜಿಲ್ಲೆಯ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಬಹುಶಃ ಅದು ನಮ್ಮ ಟ್ರಸ್ಟ್ಗೆ ಸಂದಂಥ ಗೌರವ ಅಂತ ಹೇಳಿ ನಾನಾದರೂ ಭಾವಿಸ್ತಾ, ಬಹುಶಃ ಅವರು ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಶೀಳನೆರೆ ಹೋಬಳಿಗೆ ಮಾತ್ರ ಅಲ್ಲ, ಇಡೀ ತಾಲೂಕಿನ ಎಲ್ಲ ಯುವಜನತೆಯ ಮುಖಂಡರಾಗಿ, ಯುವಕರ ಕಣ್ಮಣಿಯಾಗಿ ಇವತ್ತು ಬೆಳೀತಾ ಇದ್ದಾರೆ. ನಮ್ಮ ಪೂಜ್ಯ ಕೃಷ್ಣರವರ ಆಶಯ ಇತ್ತು. ಲಿಂಗಪ್ಪನವರು ಬಹುಶಃ ನಮಗೆಲ್ಲ ಒಂದು ಆಶೀರ್ವಾದ ಮಾಡಿ ರಾಜಕೀಯವಾಗಿ ಮೇಲ್ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥ ಮಹಾಪುರುಷರು. ಅವರ ವಂಶಸ್ಥರಲ್ಲಿ ಅಂಬರೀಷ್ ಇವತ್ತು ಎಲ್ಲರ ಸ ಸೇವೆಯನ್ನು ಮಾಡ್ತಾ ಬೆಳೀತಾ ಬರ್ತಾ ಇದ್ದಾರೆ. ಅವರಿಗೆ ಮುಂದೆ ಒಳ್ಳೆಯ ಭವಿಷ್ಯ ರೂಪಿತ ಆಗಲಿ ಅಂತಕ್ಕಂಥ ಆಶಯವನ್ನು ಇಟ್ಕೊಂಡಿದ್ರು. ಇವತ್ತು ಪೂಜ್ಯ ಕೃಷ್ಣರವರು ನಮ್ಮ ಮುಂದೆ ಇಲ್ಲ. ಆದರೆ ಅವರ ಆಶಯದಂತೆ ಬಹುಶಃ ಅವರ ಎಲ್ಲ ಶಿಷ್ಯರು ಮಾನ್ಯ ಅಂಬರೀಷ್ ಅವರಿಗೆ ಶ್ರೇಯಸ್ಸನ್ನು ಬಯಸುವವರಾಗಿದ್ದೇವೆ. ಮುಂದೆ ಅವರಿಗೆ ಒಂದು ರಾಜಕೀಯವಾಗಿ ಒಳ್ಳೆಯ ಭವಿಷ್ಯ ರೂಪಿತ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಅವರಿಂದ ಈ ತಾಲೂಕಿನ ಇನ್ನೂ ಹೆಚ್ಚಿನ ಒಂದು ಸೇವೆ ಸಲ್ಲಿ ಉತ್ತಮವಾದಂಥ ಒಂದು ರಾಜಕೀಯ ಅವಕಾಶ ಅವರಿಗೆ ದೊರಕಿ ಬರಲಿ ಅಂತ ಹೇಳಿ ನಮ್ಮ ಟ್ರಸ್ಟ್ ವತಿಯಿಂದ ನಾವೆಲ್ಲರೂ ವಿನಂತಿಸ್ಕೊಳ್ತಾ, ಇವತ್ತೇನು ನಮ್ಮ ಟ್ರಸ್ಟಿನ ಉಪಾಧ್ಯಕ್ಷರು ಶ್ರೀಮತಿ ಇಂದ್ರಮ್ಮ ಕೃಷ್ಣರವರು ಸಹ ಭಾಳ ಹೆಮ್ಮೆಯಿಂದ ಇವತ್ತು ನಮ್ಮೆಲ್ಲರ ಒಂದು ಬೆಳೆಯೋ ಯುವಕ ಇವತ್ತು ನಮ್ಮ ಟ್ರಸ್ಟಿಂದ ನಿರ್ದೇಶಕರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ವಿಚಾರ ಅಂತಕ್ಕಂಥದ್ದನ್ನು ಅನೇಕ ಬಾರಿ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಮ್ಮೆಲ್ಲರ ಆಶಯ ಆಗಿರ್ತದೆ. ಅವರಿಗೆ ದೇವರು ಶ್ರೇಯಸ್ಸನ್ನು ಕೊಡಲಿ, ಹೆಚ್ಚು ಬೆಳವಣಿಗೆ ಆಗಲಿ. ನಮ್ಮ ಟ್ರಸ್ಟ್ಗೆ ಅವರಿಂದ ಭಾಳ ಹೆಚ್ಚಿನ ಒಂದು ಅವಕಾಶ ಇದೆ. ಇವತ್ತೇನು ಟ್ರಸ್ಟ್ಗೆ ನಾವು ನಿವೇಶನವನ್ನು ಕೋರ್ತಾ ಇದ್ದೇವೆ. ಈ ಸರ್ಕಾರದಲ್ಲಿ ಮಂತ್ರಿಗಳ ಜೊತೆ ಹೆಚ್ಚಿನ ಒಡನಾಟ ಅವ್ರಿಗಿರೋದ್ರಿಂದ ಅವರ ಸಂಪೂರ್ಣ ಸಹಕಾರ ನಮ್ಮ ಟ್ರಸ್ಟ್ಗೆ ಬರಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಎರಡು ಶುಭಾಶಯಗಳನ್ನ ಅವ್ರಿಗೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಟ್ರಸ್ಟ್ನ ವತಿಯಿಂದ ಈ ದಿನ ನನಗೆ ಈ ಸನ್ಮಾನವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ಅವರು ತುಂಬ ಕೃಷ್ಣವರ ಏನು ಕೃಷ್ಣ ಪ್ರತಿಷ್ಠಾನದಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಕೃಷ್ಣ ಅವರ ತುಂಬ ಹತ್ತಿರದಿಂದ ಬಲ್ಲವರು. ಅವರ ಆಶಯಗಳು, ಕೃಷ್ಣ ಅವರು ಕಂಡಂಥ ಕನಸು, ಗ್ರಾಮೀಣ ಪ್ರದೇಶದ ಎಲ್ಲ ಯುವಕರು ಒಳ್ಳೆ ಜಾಗದಲ್ಲಿ ಹೋಗ್ಬೇಕು, ಒಳ್ಳೆ ಬಡವನ ಕೆಲಸ ಮಾಡಬೇಕು ಅಂತ ಏನು ಅವರ ಆಸೆಯನ್ನು ಇಟ್ಕೊಂಡಿದ್ರು, ಅದ್ರ ಮುಖಾಂತರ ಇವತ್ತು ನಮ್ಮ ಟ್ರಸ್ಟ್ ಅಧ್ಯಕ್ಷರಿರ್ಬೋದು, ಅಕ್ಕವ್ರಿರ್ಬೋದು, ಎಲ್ಲ ನಮ್ಮ ಚೆನ್ನಿಗೌಡರು ಇರ್ಬೋದು, ಶಿವರಾಮಣ್ಣ ಇರ್ಬೋದು, ನಮ್ಮ ಜಯರಾಜ್ ಸರ್ ಇರ್ಬೋದು, ಎಲ್ಲರೂ ಕೂಡ ಕೃಷ್ಣ ಅವರ ಹೆಸರು ಉಳಿಬೇಕು. ಅದಕ್ಕೋಸ್ಕರ ಈ ಟ್ರಸ್ಟನ್ನು ಇಳಿ ವಯಸ್ಸಿನಲ್ಲಿ ಕಟ್ಟಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಮಗಿನ್ನೂ ಅವರಷ್ಟು ವಯಸ್ಸಾಗದೆ ಹೋದ್ರೂ ಪರವಾಗಿಲ್ಲ, ಹತ್ತತ್ರದಲ್ಲಿದ್ದರೂ ಕೂಡ ಅವರಷ್ಟು ಹೋರಾಟ ಮಾಡೋಕ್ಕಾಗ್ತಾಯಿಲ್ಲ ಅಂತೇಳಿ ನನಗೆ ಹಾಕಿರುವಂಥ ಈ ಸನ್ಮಾನ ನಮ್ಗೆ ತುಂಬ ಭಾರ ಆಗ್ತಾಯಿದೆ. ನನಗೆ ನಮ್ಮ ಟ್ರಸ್ಟಿಂದ ನಾನು ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೂ ಕೂಡ ಇಂದ್ರಕ್ಕವರು ಒಂದಿನೆಲ್ಲ ಅವ್ರು ಶ್ರಮವಹಿಸಿ ಕೆ ಆರ್ ಪೇಟೆಗೆ ಬಂದು ನನಗೋಸ್ಕರನೇ ಬಂದು ಇವತ್ತು ಈ ಸಭೆ ಇಟ್ಕೊಂಡು ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಕೂಡ ಕೃತಜ್ಞತೆ. ಅವರು ಏನು ಆಶೀರ್ವಾದ ಮಾಡಿದ್ದಾರೆ, ಸಂಪೂರ್ಣ ಅವ್ರು ಏನು ಹೇಳ್ತಾರೆ ಆ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ನನಗೆ ಈ ಸನ್ಮಾನದ ಅವಶ್ಯಕತೆ ಇರಲಿಲ್ಲ, ಬಾಯಲ್ಲಿ ಹೇಳಿದ್ರೆ ಆಗ್ತಿತ್ತು. ಈ ದುಡ್ಡು ಕೂಡ ಇಷ್ಟೊಂದು ಖರ್ಚು ಮಾಡಿ ಮಾಡೋ ಅವಶ್ಯಕತೆಯೂ ಇರಲಿಲ್ಲ. ಸನ್ಮಾನ ಹೆಂಗೆ ಮಾಡಿದ್ರು ಆಗ್ತಾಯಿತ್ತು. ಆದರೂ ಕೂಡ ಟ್ರಸ್ಟ್ ದುಡ್ಡನ್ನ ಜವರೇಗೌಡರು ಆಗಾಗ ಹೇಳ್ತಾ ಇರ್ತಾರೆ, ಒಂದೊಂದು ರೂಪಾಯಿಗೂ ಶ್ರಮ ವಹಿಸಿ ನಾವು ಮಡಗಿದ್ದೀವಿ, ಇದು ಬೇರೆ ರೀತಿಲಿ ಹೋಗ್ಬಾರ್ದು, ಕೃಷ್ಣ ಪ್ರತಿಷ್ಠಾನದ ಟ್ರಸ್ಟ್ ಆಗಬೇಕು, ಗಾಂಧಿ ಭವನ ಆಗಬೇಕು, ಕೃಷ್ಣ ಅವ್ರ ಹೆಸರು ಈ ತಾಲೂಕಿನಲ್ಲಿ ಸದಾ ಇರಬೇಕು ಅಂತ ಹೇಳ್ತವ್ರೆ. ಯುವ ಪೀಳಿಗೆಗೂ ಕೂಡ ಅವರು ಗೊತ್ತಾಗಬೇಕು, ಪ್ರಾಮಾಣಿಕ ರಾಜಕಾರಣಿಗಳು ಮುಂದೆ ಹುಟ್ಟಬಲ್ಲಿ ಅಂತ ಏನು ಅವ್ರು ಆಸೆ ಇಟ್ಟಿದ್ದಾರೆ, ಅದು ಪ್ರಾಮಾಣಿಕವಾಗಿ ನಾನು ಕೂಡ ಕೈ ಜೋಡಿಸಿ ಅವ್ರು ಎಲ್ಲಿ ಕರೀತಾರೆ ಹೋಗಿ ಈ ಕಟ್ಟಡ ವಿಚಾರದಲ್ಲಿ ಅವ್ರ ಜೊತೆ ನಿರಂತರ ಹೋಗಿರ್ತೀನಿ. ಎಷ್ಟೋ ದಿನ ಅವ್ರು ಕಳಿಸ್ಬಿಟ್ಟು ನಾನು ಹೋಗೋಕ್ಕಾಗಲಿಲ್ಲ ಮಂಡ್ಯಕ್ಕೆ. ಎಷ್ಟೋ ದಿನ ಅವರು ಒಬ್ಬರೇ ಹೋಗ್ತಾರೆ, ಅಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಬರ್ತಾರೆ. ಅವ್ರ ವೈಯಕ್ತಿಕ ಏನಿರ್ತದೋ ಪಾಪ ಇಲ್ಲೋ ಸೀದಾ ಬಂದು.
ಪುರಸಭೆಗೆ ಹೋಗ್ತಾರೆ. ಆ ಪುರಸಭೆ ವ್ಯಾಪ್ತಿ ಇಡೀ ತಾಲೂಕಿಗೆ ಗೊತ್ತಿದೆ, ಅಲ್ಲಿ ಯಾವ ಥರ ಕೆಲಸ ಮಾಡಿಸ್ಕೋಬೇಕು ಅಂತ. ಆ ಒತ್ತಡದಲ್ಲೂ ಕೂಡ ಒಂದು ಹಂತಕ್ಕೆ ಬಂದಿದೆ. ಇನ್ನೂ ನಾವು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನಿವೇಶನದಲ್ಲಿ ಹೋರಾಟ ಐತೆ. ಇನ್ನೂ ಎಪ್ಪತ್ತೈದು ಪರ್ಸೆಂಟ್ ಹೋರಾಟ ಮಾಡಿ ಅಲ್ಲಿ ಕಟ್ಟಡ ಸ್ಥಾಪನೆಯಾಗಿ ಈ ಕಚೇರಿಯಲ್ಲಿ ಸ್ಥಳಾಂತರ ಆದರೆ ಕೃಷ್ಣವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ನಾವೆಲ್ಲರೂ ಕೂಡ ನಮ್ಮ ವೈಮನಸ್ಸು ಏನೇ ಇದ್ರೂ ಕೂಡ ಒಗ್ಗಟ್ಟಿನಲ್ಲಿ ಮಾಡೋಣ ಅಂತ ತೀರ್ಮಾನ ತಗೊಂಡಿದ್ದೀವಿ. ದಯಮಾಡಿ ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ನನಗೆ ಅಭಿನಂದನೆ ಮಾಡೋದಕ್ಕೆ ಟ್ರಸ್ಟ್ನ ಎಲ್ಲ ಸದಸ್ಯರುಗಳಿಗೆ, ಅಧ್ಯಕ್ಷರುಗಳಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ನನ್ನ ಮಾತು.
ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗೆ ನೂತನವಾಗಿ ನಿರ್ದೇಶಕರ ಆಯ್ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಕೆ ಆರ್ ಪೇಟೆ ಕೃಷ್ಣ ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಸನ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀವಿ. ಸನ್ಮಾನ್ಯ ಅಂಬರೀಷ್ ಅವರು ರಾಜಕಾರಣದಲ್ಲಿ ಇನ್ನೂ ಬೆಳಿಬೇಕು, ಎತ್ತೆತ್ತರಕ್ಕೆ ಬೆಳಿಬೇಕು. ಅವಕಾಶಗಳು ಇದುವರೆಗೆ ಸಿಕ್ಕಿರೋ ಅವಕಾಶಗಳು ಕಡಿಮೆ ಏನಲ್ಲ, ಆದರೂ ಸಹ ಇನ್ನೂ ಏಕೆಂದರೆ ಒಂದು ಸಾರಿ ಅವರು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಚುನಾವಣೆಗೆ ನಿಲ್ಲೇಬೇಕು ನೀನು ಅಂಥೇಳಿ ಸನ್ಮಾನ್ಯ ಕೃಷ್ಣರವರು ಭಾಳ ಒತ್ತಾಯ ಮಾಡಿದ್ರು. ಇವರು ಮತ್ತು ಹರೀಶ್ರವ್ರನ್ನ ನಿಮ್ಮಿಬ್ಬರಲ್ಲಿ ಯಾರೋ ಒಬ್ಬರು ನೀವು ನಿಲ್ಲೇಬೇಕ್ರಪ್ಪ, ನಮ್ಗೆ ವಯಸ್ಸಾಯಿತು, ನಮ್ಗೆ ಆಗೋದಿಲ್ಲ ಅಂತ ಭಾಳ ನಮ್ಮೆಲ್ಲರ ಸಮ್ಮುಖದಲ್ಲಿ ಭಾಳ ಒತ್ತಾಯ ಮಾಡಿದ್ರು. ಆ ಸಂದರ್ಭದಲ್ಲಿ ಕೈ ತಪ್ಪೋಗಿದೆ. ಈಗ ಸನ್ಮಾನ್ಯ ಚಲುವರಾಯಸ್ವಾಮಿಯವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಇವರಿಗೆ ಬಲಗೈ ಬಂಟರಿದ್ದಂಗೆ, ಅವ್ರಿಗೆ ಅವರ ಬಲಗೈ ಬಂಟರು ಅಂಬರೀಷ್ ಅವರು, ಅವರ ಆಶೀರ್ವಾದ ಪೂರ್ಣ ಇದೆ. ಅವರ ಅವಧಿನಲ್ಲಿ ಇನ್ನೂ ಅವಕಾಶಗಳಿದೆ. ಅಪೆಕ್ಸ್ ಬ್ಯಾಂಕ್ ನಾಮಿನಿ ಆಗ್ಬೋದು ಅಥವಾ ಇನ್ನೊಂದು ಆಗ್ಬೋದು, ಇನ್ನೊಂದು ಆಗ್ಬೋದು, ಅವಕಾಶಗಳಿದೆ. ಭಗವಂತ ಆಯಸ್ಸು ಮತ್ತು ಆರೋಗ್ಯ. ಇವರು ಒಂದು ಸಾಲದಕ್ಕೆ ಏನಾಗಿದೆ ಅಂದರೆ, ಇವರು ಲಿಂಗಪ್ಪನವ್ರ ಫ್ಯಾಮಿಲಿ, ಎಸ್ ಎಂ ಲಿಂಗಪ್ಪನವರು ಇಡೀ ತಾಲೂಕಿನಲ್ಲಿ ಮನೆ ಮಾತಾ ಮನೆ ಮಾತಾಗಿದ್ದಾರೆ. ಅಂಬರೀಷು ಅಷ್ಟೇ, ರಾಜಕಾರಣದ ಹಿನ್ನೆಲೆ ಇದೆ, ಬೆಳೆಯೋಕ್ಕೆ ಅವಕಾಶಗಳಿದ್ದಾವೆ, ಇದನ್ನು ಉಪಯೋಗಿಸ್ಕೊಂಡು ಮೇಲೆ ಬನ್ನಿ ಅಂತೇಳಿ ನಾವೆಲ್ಲರೂ ಈ ಟ್ರಸ್ಟ್ ವತಿಯಿಂದ ತುಂಬ ಹೃದಯದ ಸನ್ಮಾನ.